ಹಲೋ, ನಮಸ್ತೆ. ಕಡಬ ತಾಲೂಕು ಚೌಕ್ರಾಡಿ ಗ್ರಾಮ ಪಂಚಾಯತ್ ಕಾಪಿನ ಬಾಗಿಲು ರಾಧಮ್ಮ ಹಾಗೂ ಮುತ್ತುಸ್ವಾಮಿ ಅವರ ಮನೆಯನ್ನು ಹದಿಮೂರು ಹನ್ನೊಂದು ಎರಡ್ ಸಾವಿರ ಇಪ್ಪತ್ತ ನಾಲ್ಕರಂದು ಕಡಬ ತಹಸೀಲ್ದಾರ್ ಹಾಗೂ ಆ ತಂಡವರು ಬಂದು ಏಕಾಏಕಿ ನುಗ್ಗಿ ನೆಲಸಮ ಮಾಡಿರುತ್ತಾರೆ. ಈ ವಿಷಯ ಸಂಬಂಧಿಸಿದಂತೆ ಒಂದು ವರ್ಷದಿಂದ ರಾಜ್ಯದ ಎಲ್ಲಾ ಕಚೇರಿಗೂ ಅಲೆದಾಡಿದ್ವಿ, ಎಲ್ಲೂ ನ್ಯಾಯ ಸಿಗಿಲ್ಲ. ಕೊನೆಗೆ ಪುತ್ತೂರು ಎ ಸಿ ಕಚೇರಿ ಮುಂಭಾಗದಲ್ಲಿ ಇಪ್ಪತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಧರಣಿ ಸತ್ಯಾಗ್ರಹ ಮಾಡಿದೀವಿ. ಇವತ್ತು ಐದು ಒಂದು ಎರಡ್ ಸಾವಿರದ ಇಪ್ಪತ್ತಾರು. ಇವತ್ತು ದಿನ ಪುತ್ತೂರಿನ M L A Ashok Rai ಅವರು ಬಂದು ಇದನ್ನು ಇದಕ್ಕೊಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅಂದ್ರೆ ನೈಂಟಿ ಫೋರ್ ಸಿ I ಡಿಯಲ್ಲಿ ಮಾ ಜಾಗವನ್ನು ಮಂಜೂರು ಮಾಡೋದು ಹಾಗೂ ಸರ್ಕಾರದ ಅನುದಾನ ಅಡಿಯಲ್ಲಿ ಮನೆ ನಿವೇಶ ಕಟ್ಟಲಿಕ್ಕಿರುವಂತ ಅನುದಾನ ಕೊಡಿಸುವ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೇ ತರ ಅಧಿಕಾರಿ ಒಪ್ಕೊಂಡಿದ್ದಾರೆ. ಈಗಾಗಲೇ ನೈಂಟಿ ಫೋರ್ ಸಿ I ಡಿಯಲ್ಲಿ ಆ ಏನು ಅದ ಇದು ಕೊಡ್ಲಿ, ಹಕ್ಕುಪತ್ರ ಕೊಡ್ಲಿಕ್ಕೆ ಅರ್ಜಿನೂ ತಗೊಂಡಾಯ್ತು. ಒಂದು ವಾರದೊಳಗೆಲ್ಲ ರೆಡಿ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಪುತ್ತೂರಿನ ಎಂ ಎಲ್ ಎ ಅವರಿಗೆ ನಮ್ಮ ನಮ್ಮ ಕಡೆಯಿಂದ, ಹೋರಾಟಗಾರರ ಕಡೆಯಿಂದ ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಒಂದು ಎಂಟು ದಿನ ನಮ್ಮೊಂದಿಗೆ ಪುತ್ತೂರಿನ ಈ ಭಾಗದ ಹಾಗೂ ನಾಡಿನ ಜನತೆ ತುಂಬಾ ಒಳ್ಳೆ ರೀತಿಯಲ್ಲಿ ಆ, ನಮಗೆ ಸಹಕಾರ ಕೊಟ್ಟಿದ್ದಾರೆ. ಬೆಳಿಗ್ಗೆ ಕಾಫಿ ಆಗ್ಲಿ, ಊಟದ ವ್ಯವಸ್ಥೆ, ಸಾಯಂಕಾಲ ಊಟ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಎಲ್ಲ ವ್ಯವಸ್ಥೆ ಕೊಡ್ತಾ ಇದ್ರು. ಅದು ಅಲ್ಲದೆ ರಾತ್ರಿ ನಮ್ಮೊಟ್ಟಿಗೆ ಇರ್ತಾ ಇದ್ರು. ಇಲ್ಲಿ ಇರ್ಬೇಕಾದ್ರೆ ಸ್ನಾನ ಮಾಡ್ಲಿಕ್ಕೆ ರೂಮ್ ವ್ಯವಸ್ಥೆ ಮಾಡಿಕೊಟ್ರು. ಅದೇ ರೀತಿಯಲ್ಲಿ ಪೊಲೀಸರು ಪೊಲೀಸರು ರಾತ್ರಿ ಆವಾಗ ಬಂದು ನೋಡಿ ಮಾತಾಡಿಸಿ ಹೋಗ್ತಾ ಇದ್ರು ನಮಗೆ ನಮ್ಮೊಂದಿಗೆ. ಅದು ಅಲ್ಲ, ಮಾಧ್ಯಮವರು ಮಾಧ್ಯಮವರು ಈ ವಿಷಯವನ್ನು ಎಲ್ಲ ಯಾರ್ಯಾರಿಗೆ ತಲುಪಬೇಕು, ಯಾವ ಯಾವ ಅಧಿಕಾರಿಗೆ ತಲುಪಬೇಕು, ಯಾವ ಯಾವ ಜನಪ್ರತಿನಿಧಿಗೆ ತಲುಪಬೇಕು, ಅಲ್ಲಿ ತಲುಪುವ ಕೆಲಸವನ್ನು ಪುತ್ತೂರಿನ ಮಾಧ್ಯಮ ಮಿತ್ರರು ತಲುಪಿಸಿಕೊಟ್ಟಿದ್ದಾರೆ. ಹಾಗೂ ಉಳಿದ ಯೂಟ್ಯೂಬ್ ಮಾಧ್ಯಮವರು ಎಲ್ಲರಿಗೂ ನಮ್ಮ ಎಲ್ಲ ನ್ಯಾಯಪರ ಹೋರಾಟಗಾರರ ಮುಖಾಂತರವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಇದು ಇರ್ಬೇಕು ಅದೇ ಜಯಂತನ ಒಂದು ಪತ್ತರಿಗೆ
ಸಮಸ್ತ ನಾಡಿನ ಜನತೆಗೆ ನಮಸ್ಕಾರ.
ಒಂಜಿ ನಿಮಿಷ, ಒಂಜಿ ನಿಮಿಷ. ಹಾ.